ಅವಲಕ್ಕಿ ಒಗ್ಗರಣೆ ಮಾಡಲಿಕ್ಕೆ ಫಸ್ಟ್ ಅವಲಕ್ಕಿನ ಒಂದು ಜರಡಿಗೆ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ತೀನಿ. ಇದು ದಪ್ಪ ಅವಲಕ್ಕಿ, ತೆಳು ಅವಲಕ್ಕಿ ಅಲ್ಲ, ದಪ್ಪ ಅವಲಕ್ಕಿ. ಇದನ್ನೀಗ ನೀರಲ್ಲಿ ಕ್ಲೀನ್ ಮಾಡಿ ವಾಶ್ ಮಾಡ್ಕೊಳ್ಳೋ. ಫಸ್ಟ್ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋ. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಆಮೇಲೆ ಲಿಂಬೆಹಣ್ಣು, ಆಮೇಲೆ ಸಕ್ಕರೆ ಸ್ವಲ್ಪ ತೊಳೆದಾದ್ರೂ ಕೂಡ ಹಾಕಿಬಿಟ್ರೆ ಅದು ಒಳ್ಳೆ ರೀತಿ ಮಿಕ್ಸ್ ಆಗಿರುತ್ತೆ. ಮಿಕ್ಸ್ ಮಾಡು. ಲೈಟಾಗಿ ಸ್ವಲ್ಪ ಸ್ವಲ್ಪ ನೀರು ಆವಾಗ ಆವಾಗ ಇದು ಮಾಡಿಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಬಸ್ತು ಹೋಗಬಾರ್ದು, ನೀರು ಇಳಿದು ಹೋಗಬಾರ್ದು. ಲೈಟಾಗಿ ಸ್ವಲ್ಪ ಹಾಕ್ಕೊಂಡ್ರೆ ಅವಲಕ್ಕಿ ಒಳ್ಳೆ ರೀತಿ ನೆನೆಯುತ್ತೆ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೆ. ಈಗ ಫಸ್ಟು ಶೇಂಗಾ ಹುರ್ಕೊಳ್ಳೋ. ನೋಡಿ, ಶೇಂಗಾ ಫ್ರೈ ಆಯಿತು. ಇದನ್ನು ತೆಗೆದಿಟ್ಕೊಳ್ತೀನಿ ಶೇಂಗಾನ. ಈಗ ಅದೇ ಬಾಣಲಿಗೆ ನೋಡಿ, ಆಲೂಗಡ್ಡೆ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಸಣ್ಣ ಸಣ್ಣ ಪೀಸ್ ಇದೆ, ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಂಥ ಆಲೂಗಡ್ಡೆ ಇದನ್ನು ಹಾಕ್ತೀನಿ. ಇದನ್ನೀಗ ಫಸ್ಟು ಫ್ರೈ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ, ಅವಲಕ್ಕಿ ಟೇಸ್ಟ್ ಇನ್ನೂ ಒಳ್ಳೆಯದಾಗುತ್ತೆ. ನೋಡಿ, ಈ ಥರ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಿ ಅದು ಬೆಂದಿರುತ್ತೆ. ಕಲರ್ ಸ್ವಲ್ಪ ಚೇಂಜ್ ಆದರೂ ಕೂಡ ತೆಗೆದುಬಿಡ್ತೀನಿ ಇದನ್ನು. ಈಗ ಆ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಕಟ್ ಮಾಡಿದಂಥ ಹಸಿಮೆಣಸು, ಆಮೇಲೆ ಸಣ್ಣ ಕಟ್ ಮಾಡಿದಂಥ ಈರುಳ್ಳಿ, ಒಂದೆರಡು ಈರುಳ್ಳಿ ತಂದು ಕಟ್ ಮಾಡಿದ್ದೀನಿ. ಇದು ಒಂದು ಸ್ವಲ್ಪ ಫ್ರೈ ಆಗಲಿ. ನಾವು ಅವಲಕ್ಕಿಗೆ ಉಪ್ಪು ಹಾಕಿದ್ದೀವಿ, ಸ್ವಲ್ಪ ಈರುಳ್ಳಿಗೆ ಮಾತ್ರ, ಈರುಳ್ಳಿ ಹಾಕಿದ್ದೀವಲ್ಲ ಅದಕ್ಕೆ ಮಾತ್ರ ಒಂದು ಸ್ವಲ್ಪ. ಅವಲಕ್ಕಿಗೆ ಹಾಕಿದ್ರಿಂದ ತುಂಬ ಬೇಡ ಇದಕ್ಕೆ. ಒಂದು ಸ್ವಲ್ಪ ಅರಿಶಿನ ಪುಡಿ, ಈಗ ನೋಡಿ ಅವಲಕ್ಕಿ ಎಷ್ಟು ಚೆನ್ನಾಗಿ ನೆಂದಿರುತ್ತೆ, ತುಂಬ ಒಳ್ಳೆ ರೀತಿ ನೆಂದಿರುತ್ತೆ. ಈಗ ಇದನ್ನು ಹಾಕುವ ಅದಕ್ಕೆ. ಒಳ್ಳೆ ರೀತಿ ಮಿಕ್ಸ್ ಮಾಡು.
ಈಗ ಸ್ವಲ್ಪ ಶೇಂಗಾ ಹುರಿದಿದ್ದೀನಿ ನೋಡಿ, ಅದರಲ್ಲಿ ಸ್ವಲ್ಪ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಪೌಡ್ರ್ ಥರ ಮಾಡ್ಕೊಳ್ಳೋದ್ರಿಂದ, ಇದು ಹಾಕೋದ್ರಿಂದ ತುಂಬ ಟೇಸ್ಟ್ ಆಗುತ್ತೆ ಅವಲಕ್ಕಿ. ನೀವು ಶೇಂಗಾನಾದರೂ ಹಾಕ್ಬೋದು, ಇಲ್ಲ ಕಡಲೆ ಬರುತ್ತೆ ನೋಡಿ, ಹುರಿದ ಕಡಲೆ ಪುಟಾಣಿ, ಅದನ್ನು ಬೇಕಾದರೂ ಪುಡಿ ಮಾಡಿ ಹಾಕ್ಬೋದು. ಶೇಂಗಾ ಹಾಕೋದ್ರಿಂದ ತುಂಬ ಟೇಸ್ಟ್ ಆಗುತ್ತೆ, ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ಅವಲಕ್ಕಿದು. ಅರ್ಧ ಬೇಕಾದರೆ ಇಡೀ ಹಾಕಿ, ಅರ್ಧ ಈ ಥರ ಪುಡಿ ಮಾಡಿ ಹಾಕಿ. ಈಗ ಆಲೂಗಡ್ಡೆನ ಫ್ರೈ ಮಾಡಿ ಇಟ್ಟಿತ್ತು ನೋಡಿ, ಅದನ್ನು ಹಾಕ್ತಾಯಿದ್ದೆ. ಒಳ್ಳೆ ರೀತಿ ಮಿಕ್ಸ್ ಮಾಡಿ. ಒಂದು ಸ್ವಲ್ಪ ನೀರು, ಸ್ವಲ್ಪ ಲೈಟಾಗಿ ನೀರು, ತುಂಬ ಹಾಕೋದು ಬೇಡ, ಯಾಕಂದರೆ ಅದು ನೆಂದಿರುತ್ತೆ. ಸ್ವಲ್ಪ ಲೈಟಾಗಿ ನೀರು ಹಾಕಿ ಒಂದು 5 ನಿಮಿಷ ಸಣ್ಣ ಉರಿಯಲ್ಲಿ ಮುಚ್ಚಿಟ್ಬಿಡು. ನೋಡಿ, ಒಂದು ಸಲ ತಿರ್ಸಿ ಬಿಡು. ಅವಲಕ್ಕಿ ಒಗ್ಗರಣೆ ರೆಡಿ ಆಯ್ತಿದು. ಈ ಥರ ಸ್ಮೂತ್ ಬರಬೇಕು ಅವಲಕ್ಕಿ, ಸ್ಮೂತು ಇರಬೇಕು. ಈಗ ಇದಕ್ಕೆ ನಾವು ಹುರಿದಿಟ್ಟು ಶೇಂಗಾ ಬೀಜ ಇದೆ ನೋಡಿ, ಅದನ್ನು ಹಾಕು. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕು. ಆಮೇಲೆ ಕೊತ್ತಂಬರಿ ಸೊಪ್ಪು. ಇದಿಷ್ಟು ಹಾಕಿದರೆ ಅವಲಕ್ಕಿ ಒಗ್ಗರಣೆ ರೆಡಿ.